ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವತ್ತಿನ ದಿವಸ ಬೆಂಗಳೂರು ಪದ್ಮನಾಭನಗರದಲ್ಲಿ ವಾಸ ಮಾಡ್ತಾ ಇರುವಂತಹ ಕರುಣಾಮೂರ್ತಿ ಎಂಬ ಒಬ್ಬ ಸಾಧಕರ ನಾಮಲೇಖನದಿಂದ ನಡೆದ ವಿಚಿತ್ರವಾದ ಕಥೆಯನ್ನು ಇಲ್ಲಿ ನಾನು ಹೇಳೋನಿದ್ದೀನಿ. ಎಲ್ರಿಗೂ ಅಪೇಕ್ಷೆ ಇರುತ್ತೆ, ರಾಯರು ಕನಸಿನಲ್ಲಿ ಬರಬೇಕು, ಅಥವಾ ನಾವು ಬ ಬರೀತಾ ಇರಬೇಕಾದ್ರೆ ರಾಯರು ಯಾವುದಾದ್ರೂ ರೀತಿಯಲ್ಲಿ ನಮ್ಮ ಹತ್ರ ಮಾತಾಡಬೇಕು, ಹೂ ಪ್ರಸಾದ ಬೀಳಬೇಕು ಅಂತೆಲ್ಲ ನಮ್ಗೆ ಅಪೇಕ್ಷೆ ಇರುತ್ತೆ. ಈ ಕರುಣಾಮೂರ್ತಿಗಳ ಮೇಲೆ ರಾಯರು ಕರುಣಾಮೂರ್ತಿಗಳಾಗೇ ಇದ್ದಾರೆ, ಪೂರ್ಣ ಕಾರುಣ್ಯವನ್ನು ತೋರಿಸಿದ್ದಾರೆ. ಅವರಿಗೆ ರಾಯರ ನಾಮಲೇಖನ ಬರೆಯುವ ಮೊದಲು ಸೂಚನೆ, ಬರಿಬೇಕಾದ್ರೆ ಸೂಚನೆ, ಬರೆದ ಮೇಲೂ ಕೂಡ ಶ್ರೀನಿವಾಸ ದೇವರಿಂದ ಅನುಗ್ರಹ, ಈ ಥರ ಒಂದು ಇವರಿಗೆ ಅನುಗ್ರಹಗಳು ಉಂಟಾಗಿದೆ. ಎಷ್ಟು ಸಂತೋಷ ಆಗುತ್ತೆ ಅಲ್ವಾ? ಅಲ್ಲ, ಇವ್ರ ಚರಿತ್ರೆ ನೋಡಿ ನಮಗೂ ಹೀಗೆ ಆಗಲಿಲ್ಲ ಅಂತ ನೀವ್ಯಾರೂ ದುಃಖವನ್ನು ಹೊಂದಬೇಡಿ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಅನುಗ್ರಹ ಮಾಡ್ತಿರ್ತಾರೆ, ಎಲ್ರಿಗೂ ಒಂದೇ ರೀತಿಯಾಗಿ ಅನುಗ್ರಹ ಮಾಡಲ್ಲ, ದುಃಖ ಪಡಬೇಡಿ. ಇವರ ಚರಿತ್ರೆ ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ನಾನಿಲ್ಲಿ ಉಪಸ್ಥಾಪನೆ ಮಾಡ್ತಾ ಇದ್ದೇನೆ. ಕರುಣಾಮೂರ್ತಿಗಳು ರಾಯರ ನಾಮಲೇಖನವನ್ನು ಬರಿತಾ ಇರ್ತಾರೆ. ಇವರು ವಾಸ್ತವವಾಗಿ ಇವರು ವ್ಯವಹಾರ ಬಿಸ್ನೆಸ್ ಮಾಡೋರು, ಪ್ರಾವಿಷನ್ ಸ್ಟೋರ್ ಇಟ್ಕೊಂಡು ಇವರು ವ್ಯವಹಾರ ವ್ಯಾಪಾರಗಳನ್ನು ಮಾಡ್ತಾರೆ. ಅದು ಸರಿನೋ ತಪ್ಪೋ ಗೊಂದಲ, ಅದಕ್ಕೂ ರಾಯರ ಸೂಚನೆ ಕೊಟ್ಟಿದ್ದಾರೆ. ನೀನು ಮಾಡ್ತಾ ಇರೋದು ತುಂಬ ಕರೆಕ್ಟಾಗಿದೆ, ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ, ಅಥವಾ ನಿನಗೂ ನೀನು ಅನ್ಯಾಯ ಮಾಡ್ಕೋತಿಲ್ಲ, ಅಥವಾ ಜೀವನದಲ್ಲಿ ಏನೋ ಸಾ ಮಾ ರುಜು ಮಾರ್ಗ ಬಿಟ್ಟು ಬೇರೆ ಮಾರ್ಗದಲ್ಲೂ ಈ ಥರ ಎಲ್ಲ ರಾಯರು ಇವರಿಗೆ ಅನುಗ್ರಹವನ್ನು ಮಾಡಿದ್ದಾರೆ. ಅದೆಲ್ಲ ಡೀಟೇಲ್ ಇವರು ಹೇಳಲ್ಲ, ಆದರೆ ಸಂಕ್ಷೇಪವಾಗಿ ಅವರು ಅದನ್ನು ಹೇಳಿದ್ದಾರೆ. ಆದ್ದರಿಂದ ಪ್ರತಿಯೊಂದು ನಾವು ಜೀವನದಲ್ಲಿ ನಾವು ಏನು ಎಲ್ಲೆಲ್ಲಿ ಏನೇನು ಹೆಜ್ಜೆ ಇಟ್ಬಿಡ್ತೀವಿ, ಎಲ್ಲಿ ತಪ್ಪಿಬಿಡ್ತೀವಿ ಅಂತ ಅವಾಗ ಅವಾಗ ನಾವು ಅಪ್ಡೇಟ್ ತೊಗೊಳ್ತಾ ಇರಬೇಕು ಗುರುಗಳ ಹತ್ರ, ರಾಯರ ಹತ್ರ, ದೇವರ ಹತ್ರ. ಅವಾಗ ಅವರು ಸೂಚನೆ ಕೊಡ್ತಾರೆ. ನಾವು ಪ್ರಾಮಾಣಿಕವಾಗಿ ನಾವು ಕೇಳಿದ್ರೆ ಕೊಡ್ತಾರೆ. ನೀವು ಕೇಳಿ ನೋಡಿ, ನಿಮ್ಮ ನಿಮಗೆ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ನಿಮ್ಗೆ ಗೊಂದಲ ಆಗಿರುತ್ತೆ, ಅದನ್ನು ಕೇಳಿ ಉತ್ತರ ಕೊಡ್ತಾರೆ ಅವರು. ಆ ಥರ ಈ ಕರುಣಾಮೂರ್ತಿಗಳ ಒಂದು ಇದು. ಇವರು ನೂರು ನಾಮಲೇಖನ ಪುಸ್ತಕಗಳನ್ನು ಬರೆದಿರೋದು ಅಷ್ಟೇ ಅಲ್ಲದೆ ಈಗ ಸಾರ್ಥಕ ಜೀವಮಾನ ಪ್ರಶಸ್ತಿ ಹತ್ತು ಲಕ್ಷ ಯಾರು ಬರೀತಾರೋ ಅವರಿಗೆ ಸಾರ್ಥಕ ಜೀವಮಾನ ಪ್ರಶಸ್ತಿ ಸಿಗುತ್ತೆ ಅಲ್ಲ, ಅದಕ್ಕೀಗ ಇವರು ಹತ್ತು ಲಕ್ಷ ಬರೆಯೋಕ್ಕೆ ಹೊರಟಿದ್ದಾರೆ. ಇಷ್ಟೇ ಅಲ್ಲದೆ ನಾವು ನಿರ್ಮಾಣ ಮಾಡ್ತಾ ಇರುವಂತಹ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಒಂದು ಸ್ಕ್ವೇರ್ ಫೀಟ್ ಭೂ ಭೂದಾನವನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲೂ ಸಾಧನೆ, ಕಷ್ಟಪಟ್ಟು ದುಡಿದು ರಾಯರ ಮೇಲೆ ಭಕ್ತಿಯಿಂದ ಅದನ್ನು ಸಮರ್ಪಣೆ ಮಾಡ್ತಿದ್ದಾರೆ. ನಿಜಕ್ಕೂ ಕೂಡ ಅತ್ಯಂತ ಸಂತೋಷವಾಗುತ್ತೆ. ಇಂಥ ಎಂಥೆಂಥ ಭಕ್ತರಿದ್ದಾರೆ, ರಾಯರಿಗೆ ಹೇಗೆಲ್ಲ ಅವರು ತಮ್ಮನ್ನು ಸಮರ್ಪಣೆ ಮಾಡಿಕೊಳ್ತಾರೆ ಅಂತ. ಕರುಣಾಮೂರ್ತಿಗಳ ಈ ಒಂದು ಮಾತುಗಳನ್ನು, ಅನುಭವಗಳನ್ನು ಅವ್ರ ಬಾಯಿಂದನೇ ನಾವು ಕೇಳೋಣ. ಕೇಳಿ ರಾಯರು ಹೇಗೆ ಅನುಗ್ರಹ ಮಾಡ್ತಾರೆ ಎಂಬುದನ್ನು ನಾವು ತಿಳಿದು ಧನ್ಯರಾಗೋಣ. ಬನ್ನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಾನು ಹೀಗೆ ಯೂಟ್ಯೂಬ್ ನೋಡಿದಾಗ ಬೆಮ್ಮತಿ ವೆಂಕಟೇಶಾಚಾರ್ಯರ ಒಂದು ದಿನ ಯೂಟ್ಯೂಬ್ ನನಗೆ ಸಿಕ್ಕಿತು, ನೋಡಲು ಸಿಕ್ಕಿತು. ಆಗ ಅವರು ಹೇಳುತ್ತಿದ್ದ PARIMALA GRANTHA ಬಗ್ಗೆ ತುಂಬ ಚೆನ್ನಾಗಿ ನನಗೆ ಮನಸ್ಸಿಗೆ ಇಷ್ಟ ಆಯಿತು. ಅದನ್ನು ಅವರು ಹುಡುಕೊಂಡೋಗಿ ನನ್ನ ಮನೆಗೆ ತರಿಸ್ಕೊಂಡು ನಮ್ಮ ಅಂಗಡಿಯಲ್ಲಿಟ್ಟು ಪೂಜೆ ಮಾಡುತ್ತಾ ಬಂದಿದ್ದೆ. ಆಗ ಅವರು ಮೂರು ಪುಸ್ತಕ ನನಗೆ ನೀಡಿದ್ದರು. ಆ ಮೂರು ಪುಸ್ತಕ ಬರೆಯಲು ಬರೆಯಲು ತುಂಬ ಸಂತೋಷವಾಯಿತು. ಆದ ನಂತರ ನಾನು ನೂರು ಬುಕ್ ತರಿಸಬೇಕೆಂಬ ಸಂಕ ಪ್ರೇರಣೆ ಆಯಿತು ನನಗೆ. ಆಗ ನೂರು ಬುಕ್ ತರಿಸ್ಕೊಂಡು ಒಂದು ಲಕ್ಷ ಸಾರಿ ಬರೆದಿದ್ದೆ. ಭಾರತೀಯರ ಮುಖ್ಯ ಪ್ರಾಣಗತನಾದ ಲಕ್ಷ್ಮೀನಾರಾಯಣ ಪ್ರೇರಣೆಯಿಂದ ಶ್ರೀ ಗುರು ರಾಘವೇಂದ್ರ ನಾಮಲೇಖನ ಬರೆಯಲು ಸಂಕಲ್ಪ ಮಾಡಿದ್ದೆ. ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಒಂದು ಲಕ್ಷ ಸಾರಿ ಬರೆದಾಯಿತು. ಶ್ರೀ ಗುರುರಾಯರೇ, ನಾನು ಏನು ತಪ್ಪು ಮಾಡಿ ಕ್ಷಮಿಸಿರಿ. ನಾನು ಇಂದು ಮಾಡಿದ ನಾಮಲೇಖನ ಸೇವೆಯಿಂದ ತಾವು ತೃಪ್ತರಾಗಿ ನಾನು ಕನಸು ಹೊಂದಿರುವ ನನ್ನ ಮನಸ್ಸಿನ ಇಚ್ಛೆ ನಿರ್ಮಾಣವಾಗಲೆಂದು ಅನುಗ್ರಹ ಮಾಡಿರಿ. ಶ್ರೀ ಗುರುರಾಯರೇ, ನಿಮ್ಮ ಈ ರೂಪವನ್ನು ಸ್ಮರಿಸುತ್ತಾ ನನ್ನ ಬಯಕೆಯು ಖಂಡಿತವಾಗಿಯೂ ಪೂರ್ಣವಾಗ ಪೂರ್ಣ ಆಗುತ್ತೆ ಎಂಬ ಭರವಸೆ ತಮ್ಮ ಭರವಸೆ ಇದೆ. ತಮ್ಮ ಪಾದಗಳಿಗೆ ಸಾಷ್ಟಾಂಗ ನಮಿಸುತ್ತೇನೆ. ಶ್ರೀ ಗುರುರಾಯರು ಸ್ವಪ್ನದಲ್ಲಿ ಬಂದು ಅನುಗ್ರಹ ಮಾಡಿರುತ್ತಾರೆ ಅಂತ ಕೇಳಿದ್ದೆ. ನನಗೆ ಈ ಅನುಭವ ಎರಡು ಸಾರಿ ಆಯಿತು. ಮೊದಲ ಅನುಭವ ರಾಯರ ನಲವತ್ತೆಂಟು ದಿನ ವ್ರತ ಮಾಡಿದ್ದೆ. ಆಗ ರಾಯರು ಕನಸಿನಲ್ಲಿ ಬಂದು ನನಗೆ ಅನುಗ್ರಹ ಮಾಡಿದರು. ಮಾಡಿದ ಆನಂತರ ರಾಯರು ಸ್ವಪ್ನದಲ್ಲಿ ನನಗೆ ಈ ಸೂಚನೆ ನೀಡಿದ್ದರು. ನಾನು ವ್ಯಾಪಾರ ಮಾಡುವ ರೀತಿ ತುಂಬ ಚೆನ್ನಾಗಿದೆ ಎಂದು ಅವರು ಆಶೀರ್ವಾದ ಮಾಡಿದ್ದಾರೆ. ಇನ್ನು ಆಶ್ಚರ್ಯ ಸಂಗತಿ ಎಂದರೆ ನನಗೆ ಎರಡು ಸಲ ಹೂ ಪ್ರಸಾದ ಕೊಟ್ಟರು. ಶ್ರೀ ಗುರುರಾಯರು ಒಂದು ಸಾರಿ, ಇನ್ನೊಂದು ಸಾರಿ ನಾನು ನೂರ ಒಂದನೇ ಲೇಖನ ಬರೆದ ದಿವಸ ಶ್ರೀನಿವಾಸ ದೇವರು ಅದೇ ರೀತಿ ಹೂ ಪ್ರಸಾದ ಕೊಟ್ಟಿದ್ದು ಕಂಡು ನನಗೆ ತುಂಬ ಸಂತೋಷವಾಯಿತು. ನನ್ನ ಗುರುಗಳಾದ ಶ್ರೀನಿವಾಸರವರು ಹಾಗೂ ಬೆಮ್ಮತಿ ವೆಂಕಟೇಶ ಆಚಾರ್ಯರ ಚರಣ ಪಾದಗಳಿಗೆ ಸಾಷ್ಟಾಂಗ ನಮಿಸುತ್ತೇನೆ. ಈ ವೆಂಕಟೇಶ್ ವೆಂಕಟೇಶ ಆಚಾರ್ಯರಿಂದ ನನಗೆ ಈ ನೂರು ಬುಕ್ಕು ಬರೆಯಲು ಪ್ರೇರಣೆ ಸಿಕ್ಕಿದ್ದು ಕಂಡು ನನಗೆ ತುಂಬ ಸಂತೋಷವಾಯಿತು. ನಾನು ಈ ಮೂಲಕ ತಿಳಿಸಿ ಮೂಲಕ ತಿಳಿಸುವುದೇನೆಂದರೆ, ಶ್ರೀ ಗುರುರಾಯರ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪರಿಪೂರ್ಣವಾಗಿ ನಂಬಬೇಕು. ಭಕ್ತಿಯಿಂದ ನಾಮಲೇಖನ ಸೇವೆ ಮಾಡಿ ರಾಯರು ಖಂಡಿತ ನಿಮ್ಮ ಎಲ್ಲ ಕೋರಿಕೆಯನ್ನು ಖಂಡಿತವಾಗಿ ಶ್ರೀ ಗುರುರಾಯರು ಪೂರ್ಣವಾಗಿ ಬಗೆಹರಿಸುತ್ತಾರೆ. ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ಶುಭವಾಗಲಿ. ಶುಭಮಸ್ತು. ಹರಿ ಓಂ.
ಇಲ್ಲಿಯ ತನಕ ನೀವು ಕೇಳಿದ್ರಲ್ಲ ಕರುಣಾಮೂರ್ತಿಗಳ ಒಂದು ವಿಚಿತ್ರವಾದ ಅನುಭವಗಳು. ಶ್ರೀನಿವಾಸ ದೇವರೇ ಅವರು ನೂರನೇ ನಾಮಲೇಖನ ಪುಸ್ತಕ ಬರೆದಾಗ ಶ್ರೀನಿವಾಸ ದೇವರು ಅವರಿಗೆ ಅನುಗ್ರಹವನ್ನು ಮಾಡಿದ್ದಾರೆ. ಅಂದರೆ ಇವರ ನಾಮಲೇಖನ ಶ್ರೀನಿವಾಸ ದೇವ್ರಿಗೆ ತಲುಪಿದೆ ಅಂತಂದರೆ ಶ್ರೀರಾಘವೇಂದ್ರ ಎಂಬ ಹೆಸರು ಯಾರ್ದು ಹೇಳಿ? ಅದು ಶ್ರೀನಿವಾಸ ದೇವರದ ಹೆಸರೇ ತಾನೆ, ರಾಮದೇವರೇ ಶ್ರೀನಿವಾಸ ದೇವರು ತಾನೆ. ಹೀಗೆ ತೀರ್ಮಾನ ಆಗೋಗಿದೆ ಇಲ್ಲಿ. ಆದ್ದರಿಂದ ನೀವು ಶ್ರೀರಾಘವೇಂದ್ರ ಅಂತ ಬರೀಬೇಕಾದ್ರೆ ತಿರುಪತಿ ಶ್ರೀನಿವಾಸ ದೇವರನ್ನ ಸ್ಮರಣೆ ಮಾಡಬೇಕು, ರಾಮದೇವರನ್ನ ಸ್ಮರಣೆ ಮಾಡಬೇಕು, ಕೃಷ್ಣ ದೇವರನ್ನ ಸ್ಮರಣೆ ಮಾಡಬೇಕು. ಮತ್ತು ಬರೀಬೇಕಾದ್ರೆ ಮೊದಲು ಕೊನೆಯಲ್ಲಿ ಇವರು ಹೇಳಿದಾಗೆ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾರಾಮಚಂದ್ರ ಪ್ರಿಯತಾಮ್ ಅಂತ ಹೇಳಬೇಕು, ವಿಷ್ಣು ಪ್ರೇರಣೆ ವಿಷ್ಣು ಪ್ರೀತ್ಯರ್ಥಂ ಅಂತ ಹೇಳಬೇಕು, ನಾಹಂ ಕರ್ತ ಹರಿಕರ್ತ ಅಂತ ಹೇಳಬೇಕು, ಇದು ನಾನು ಮಾಡಿದ್ದಲ್ಲ ಅಂತ. ಅಷ್ಟೆಲ್ಲ ಬರೆದು ಕೊನೆಗೆ ಅಹಂಕಾರ ಬಂದುಬಿಟ್ರೆ ಅಲ್ವಾ, ವ್ಯರ್ಥ ಆಗಿಬಿಡುತ್ತೆ. ಆದ್ದರಿಂದ ನೀವು ಈ ರೀತಿಯಾದ ಒಂದು ನಾಮಲೇಖನದಲ್ಲಿ ನಿಮ್ಮನ್ನು ನೀವು ಕೂಡ ತೊಡಗಿಸಿಕೊಳ್ಳಿ. ಇಲ್ಲಿಯ ತನಕ ಹೇಳಿದಂತೆ ಕರುಣಾಮೂರ್ತಿಗಳು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಇವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೇವೆ. ಇವರಿಗೆ ಹಾಗೂ ಇವರ ಕುಟುಂಬಕ್ಕೆ ಗುರುರಾಯರು ಪೂರ್ಣವಾದ ಅನುಗ್ರಹವನ್ನು ಮಾಡಲಿ. ರಾಯರ ನಾಮಲೇಖನ ಪುಸ್ತಕಗಳಿಗಾಗಿ ನಮ್ಮನ್ನು ನೀವು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ ಮತ್ತು ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಇವರ ಆದರ್ಶದಲ್ಲಿ ಒಂದು ಸ್ಕ್ವೈರ್ ಫೀಟ್ ಭೂಮಿಯನ್ನು ದಾನ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸ್ಯಾಪ್ ಮೂಲಕ ಸಂಪರ್ಕಿಸಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.